ಬಹುಶಃ ಕಾಂಗ್ರೆಸ್ದವರು ಯಾವುದೇ ಹಿನ್ನೆಲೆ ಇಟ್ಟು ಇವತ್ತ ಈ ಒಂದು ಕಣಕ್ಕೆ ಇಳಿತಾ ಇಲ್ಲ. ಅವ್ರು ಕೇವಲ ಆರು ವರ್ಷ ತಮ್ಮ ಅವಧಿಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಮಾಡದೆ ಏನು ಪ್ರೋಟೋಕಾಲ್ ಪ್ರಕಾರ ಅವರು ಎಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಬ್ಬ ಈ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥವ್ರು ತಂದೆ ಆಗಿರ್ತಕ್ಕಂಥ ಅನೇಕ ವಿಚಾರಗಳನ್ನು ವ್ಯಕ್ತಪಡಿಸಬೇಕಾಗಿತ್ತು. ದುರದೃಷ್ಟಕರ ಅವರು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಪಾಲ್ಗೊಂಡಿಲ್ಲ. ಆದರೆ ನಮ್ಮ ಸುಮಾರು ಏಳು ಎಂಟು ಜನ ಆಕಾಂಕ್ಷಿಗಳು ಭಾರತೀಯ ಜನತಾ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಈ ಪಕ್ಷದ ಗೆಲುವಾಗಬೇಕು ಅಂತ ಹಿನ್ನೆಲೆ ಇಟ್ಟು ಎರಡು ವರ್ಷದಿಂದ ನಿರಂತರವಾಗಿ ಏನು ವಂಚಿತರಾಗಿರ್ತಕ್ಕಂಥ ಅನೇಕ ಪದವೀಧರನ್ನು ಗುರುತಿಸ್ತಕ್ಕಂಥದ್ದು, ಶಿಕ್ಷಕರನ್ನು ಗುರುತಿಸ್ತಕ್ಕಂಥವ್ರು ಎಲ್ಲರೂ ಕೂಡ ನೋಂದಣಿ ಮಾಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಬಹುಶಃ ಈ ಸಂದರ್ಭದಲ್ಲಿ ಯಾರು ನಮ್ಮ ಪಕ್ಷಕ್ಕೆ ಏನು ಪ್ರಾಮಾಣಿಕವಾಗಿ ನೋಂದಣಿ ಮಾಡಿರ್ತಕ್ಕಂಥವರಿಗೆ ನನ್ನ ಭಾರತೀಯ ಜನತಾ ಪಕ್ಷದ ಪರವಾಗಿ ನಾನು ಅಭಿನಂದನೆ ಕೂಡ ಇವತ್ತು ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಬಹುಶಃ ಕೊನೆಯ ಗಳಿಗೆಯಲ್ಲಿ ನಮ್ಮ ಎಂಟು ಜನ ಅಭ್ಯರ್ಥಿಯಲ್ಲಿ ನಾವು ಆಕಾಂಕ್ಷಿಗಳಲ್ಲಿ ಒಬ್ಬರ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಕ್ಕಂಥ ಸಹಜ. ಅದರಲ್ಲಿ ಅಮರ್ನಾಥ್ ಪಾಟೀಲ್ ರವರ ಹೆಸರು ಘೋಷಣೆ ಆಯಿತು. ನಂತರ ನಾನು ಅಷ್ಟೇ ಶ್ರಮ ಶ್ರಮ ಮಾಡಿ ಈ ಭಾಗದಲ್ಲಿ ಕೆಲಸ ಮಾಡಿದ್ದ ನನ್ನೆಲ್ಲ ಬೆಂಬಲ ಅವ್ರಿಗೆಲ್ಲರೂ ಕೂಡ ನನ್ನ ಮನೆಗೆ ಬಂದು ನನ್ನ ಫೋನ್ ಮುಖಾಂತರ ಮತ್ತು ಇಡೀ ಎಲ್ಲಿ ಕೊನೆಯ ಸ್ಥಾನ ಆಗಿರ್ತಕ್ಕಂಥ ಹರಪನಹಳ್ಳಿಯಿಂದ, ಬಳ್ಳಾರಿಯಿಂದ, ಬೀದರ್ ಕೊನೆಯ ಔರಾದ್ವರೆಗೆ ಇರ್ತಕ್ಕಂಥ ನನ್ನೆಲ್ಲ ಅಭಿಮಾನಿಗಳು ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಇನ್ನೊಂದು ತಾವು ಪ್ರಯತ್ನ ಮಾಡಿದ್ರೆ ಇನ್ನೂ ಕೂಡ ಇಪ್ಪತ್ನಾಲ್ಕನೇ ಇಪ್ಪ ಇಪ್ಪತ್ತನೇ ತಾರೀಕುವರೆಗೆ ಕೊನೆಯ ದಿನ ಇರೋದ್ರಿಂದ ಹಿಂಪಡಿತಕ್ಕಂಥ ಕೊನೆಯ ದಿನದಿಂದ ಪಕ್ಷದಲ್ಲಿ ಏನಾದರೂ ಬದಲಾವಣೆ ಆಗ್ತಕ್ಕಂಥ ಬಹಳಷ್ಟು ಸಾಧ್ಯತೆ ಇರ್ತದೆ. ನೀವು ಯಾವುದೇ ಕಾರಣಕ್ಕೂ ತಾವು ನಾಮಿನೇಷನ್ ಮೊದಲು ಮಾಡ್ರಿ, ವರಿಷ್ಠರ ಗಮನ ಸೆಳೆರಿ, ಇನ್ನೊಂದ್ಸಲ ಪ್ರಯತ್ನ ಮಾಡ್ರಿ ಅಂತ ಹೇಳಿದಾಗ ನಾನು ನಾಮಿನೇಷನ್ ಮಾಡ್ತಕ್ಕಂಥ ಕೆಲಸ ಮೊನ್ನೆ ಹದಿನಾರು ತಾರೀಕು ಮಾಡಿದ್ದೆ. ತದನಂತರ ತಮ್ಗೆ ಗೊತ್ತಿದೆ, ಭಾರತೀಯ ಜನತಾ ಪಕ್ಷದ ನನ್ನೆಲ್ಲ ಏನು ಇರ್ತಕ್ಕಂಥ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ನನ್ನ ಜಿಲ್ಲಾಧ್ಯಕ್ಷರು ಮತ್ತು ನಗರಾಧ್ಯಕ್ಷರು, ಇಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು, ಹಿರಿಯರು ಮತ್ತು ರಾಜ್ಯದಿಂದ ವರಿಷ್ಠರಾಗಿರ್ತಕ್ಕಂಥ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಎನ್ ರವಿಕುಮಾರ್ಜಿ ಅವರು ಮತ್ತು ಕುಷ್ಟಗಿ ಶಾಸಕರಾಗಿರ್ತಕ್ಕಂಥ ದೊಡ್ಡನಗೌಡರು ಮತ್ತು ಅನೇಕರು ಕೂಡ ನನ್ನ ಮನೆಗೆ ಬಂದು, ಇಲ್ಲ ನೀವು ಭಾರತೀಯ ಜನತಾ ಪಕ್ಷ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿದ್ದೀರಿ, ತಾವು ಮಾಡಿದ್ದಕ್ಕೆ ನಮ್ಗೇನು ಇದಿಲ್ಲ, ಆದರೂ ಕೂಡ ಪಕ್ಷ ತಮ್ಮ ಜೊತೆಗಿದೆ, ದಯಮಾಡಿ ಈ ಒಂದು ಕಣದಿಂದ ತಾವು ಹಿಂಸರಿಬೇಕನ್ನೋ ಒಂದು ಪ್ರಯತ್ನ ಕೂಡ ಅವರೆಲ್ಲ ಮಾಡಿದ್ರು. ಆದರೆ ಅವ್ರಿಗೆ ಒಂದು ಮಾತು ಕೊಟ್ಟಿದ್ದೆ ನಾನು, ಯಾವುದೇ ಕಾರಣಕ್ಕೂ ಕೂಡ ನಾನು ನಾನು ಒಬ್ಬ ಭಾರತೀಯ ಜನತಾ ಪಕ್ಷದ ಕಡೆಯಿಂದ ನಾನು ನಾಮಿನೇಷನ್ ಕೇಳ್ತಾ ಇದ್ದೀನಿ, ಹಾಕಿದ್ದೀನಿ. ಅವರು ಅದು ಬಂಡಾಯ ಅಂತ ತಾವು ಅಂತಿರ್ಬೋದು, ಆದ್ರೆ ಬಂಡಾಯ ಅಲ್ಲ, ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನನ್ನ ಹಕ್ಕನ್ನು ನಾನು ಪ್ರತಿಪಾದಿಸ್ತಾ ಇದ್ದೀನಿ. ಈಗಲೂ ಕೂಡ ಸರ್ವೆ ಮಾಡ್ಕೊಳ್ಬೋದು, ಪ್ರತಿಯೊಂದರಿಂದ ಒಪಿನಿಯನ್ ಅಭಿಪ್ರಾಯ ಪಡೆದು ಮತ್ತೊಮ್ಮೆ ತಾವು ಪರಿಶೀಲನೆ ಮಾಡೋಕೆ ಅವಕಾಶ ಇರ್ತದೆ, ದಯಮಾಡಿ ನನಗೆ ನಾಮಿನೇಷನ್ ಮಾಡೋಕೆ ಅವಕಾಶ ಮಾಡಿಕೊಡ್ರಿ ಅಂದಾಗ ಆಯ್ತು ಮಾತಾಡೋಣ ಅಂತ ಹೇಳಿ ಅವರೆಲ್ಲ ಹೋದಾಗ ನಾನೆಲ್ಲರ ಬೆಂಬಲಿಗರ ಒತ್ತಾಯದೊಂದಿಗೆ ಅವತ್ತು ನಾಮಿನೇಷನ್ ಮಾಡ್ತಕ್ಕಂಥ ಮಾಡಿದೆ. ಅದ ನಂತರ ನನಗೆ ರಾಜ್ಯದಿಂದ ರಾಜ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕ ಸನ್ಮಾನ್ಯ ಯಡಿಯೂರಪ್ಪನವರು ಫೋನಿನ ಮುಖಾಂತರ ಮಾತನಾಡಿದರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಸರ್ ಅವರು ಮಾತನಾಡಿದರು ಮತ್ತು ಕಾರಜೋಳ ಸರ್ ಅವರು, ರಾಜೇಗೌಡರು, ಅನೇಕರು ಕೂಡ ನನಗೆ ಮಾತನಾಡಿದರು. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಭಾರತೀಯ ಜನತಾ ಪಕ್ಷ ಘೋಷಣೆ ಮಾಡಿರ್ತಕ್ಕಂಥ ಅಭ್ಯರ್ಥಿ ಪರವಾಗಿ ನೀವು ನಿಲ್ಲಬೇಕು, ಅವ್ರ ಪರವಾಗಿ ನೀವು ಚುನಾವಣೆ ಮಾಡಬೇಕು ಅಂತ ಹೇಳಿ ಒತ್ತಾಯ ತಂದರು. ನಾನು ನನ್ನೆಲ್ಲ ಬೆಂಬಲಿಗರ ಅಭಿಪ್ರಾಯವನ್ನು ಅವ್ರಿಗೆ ವ್ಯಕ್ತಪಡಿಸಿದೆ. ಅವ್ರು ಗಮನಿಸಿದೆ, ಯಾವುದೇ ಕಾರಣಕ್ಕೂ ನನಗೆ ಹೆಂಗೆ ತೆಗೆದುಕೊಳ್ಳೋದು ಅಂತ ಹೇಳಿ ನಾನು ಒತ್ತಾಯ ಮಾಡಿ ಮತ್ತು ನನ್ನೆಲ್ಲ ಬೆಂಬಲಿಗರು ಏನು ಹದಿನಾರನೇ ತಾರೀಕು ಸುಮಾರು ಎರಡು ಸಾವಿರ ಜನ ಕನ್ನಡ ಭವನದಲ್ಲಿ ಸೇರಿ ಅವರೆಲ್ಲ ಏನು ಪ್ರಮುಖರು ವೇದಿಕೆ ಮೇಲೆ ಇದ್ರಲ್ಲ ಅವರೆಲ್ಲರ ಒತ್ತಡದ ಒಂದಿಗೆ ನಾನು ನಾಮಿನೇಷನ್ ಮಾಡಿದ್ದೀನಿ. ನನ್ನ ಅವರ ಅಭಿಪ್ರಾಯ ಪಡೆದೇ ನಾನು ನೇರವಾಗಿ ತಮಗೆ ಮಾತು ಕೊಡೋಕ್ಕಾಗಲ್ಲ, ದಯಮಾಡಿ ಅವ್ರನ್ನೆಲ್ಲರನ್ನು ಕರ್ಕೊಂಡು ಆ ನಿಯೋಗ ತೆಗೆದುಕೊಂಡು ಮತ್ತೊಮ್ಮೆ ತಮ್ಮ ಆಶೀರ್ವಾದ ಪಡೆಯಕ್ಕೆ ನಾನು ಬೆಂಗಳೂರಿಗೆ ಬರ್ತೀನಿ ಅಂತೇಳಿ ನಾನು ಹೇಳಿದೆ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಮತ್ತು ವಿಜೇಂದ್ರ ಸರ್. ಆಯಿತು, ಖಂಡಿತ ಕೂಡ ತಾವು ಬರಬೇಕು ಅಂತ ಹೇಳಿದಾಗ ನನ್ನೆಲ್ಲ ಆತ್ಮೀಯರು ಮತ್ತು ಬೆಂಗಳೂರು ಜೊತೆಗೆ ಆ ನೇತೃತ್ವಕ್ಕೆ ನಾನು ಬೆಂಗಳೂರಿಗೆ ಹೋಗಿದ್ದೆ. ಅಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವ್ರ ಮನೆಯಲ್ಲಿ ಮತ್ತು ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯ ಬಗ್ಗೆ ಅವ್ರಿಗೆಲ್ಲ ಗೊತ್ತಿದೆ. ಅವರು ನೀವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಭಾರತೀಯ ಜನತಾ ಪಕ್ಷ ಮುಂಬರ್ತಕ್ಕಂಥ ದಿನಗಳಲ್ಲಿ ತಮ್ಮ ಖಂಡಿತ ಕೂಡ ತಮ್ಮ ಸೇವೆ ಗುರುತಿಸಿ ತಾವು ಪಕ್ಷದ ಇವತ್ತಿಗೂ ಕೂಡ ಪಕ್ಷದಲ್ಲಿ ಮಾಡಿರ್ತಕ್ಕಂಥ ಯಾವೊಬ್ಬ ಸಾಮಾನ್ಯ ಕರ್ತ ಕಾರ್ಯಕರ್ತನೂ ಕೂಡ ಕೈಬಿಟ್ಟಿಲ್ಲ ಪಕ್ಷ. ಅದು ವಿಶೇಷವಾಗಿ ತಾವು ಹೆಚ್ಚಿನ ಶ್ರಮ ವಹಿಸಿರ್ತಕ್ಕಂಥ ತಮಗೆ ಯಾವುದೇ ಬರುವ ಸಂದರ್ಭದಲ್ಲಿ ಕೂಡ ಕೈ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ತಾವು ಮಾಡಿರ್ತಕ್ಕಂಥ ಕೆಲಸಗಳಿಗೆ ನಾವು ಧನ್ಯವಾದ ಸಲ್ಲಿಸಿ ತಮ್ಮ ಜೊತೆಗೆ ನಾವು ಇರ್ತೀವಿ, ನಮ್ಮ ಜೊತೆಗೆ ನೀವು ಇರ್ರಿ, ಈ ಒಂದು ಅಭ್ಯರ್ಥಿಯನ್ನು ಗೆಲ್ಸ್ತಕ್ಕಂಥ ಕೆಲಸ ಮಾಡ್ರಿ, ನಾವು ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ಅವ್ರು ನನಗೆ ಭರವಸೆ ಕೊಟ್ಟರು. ಅಲ್ಲಿರ್ತಕ್ಕಂಥ ಎಲ್ಲ ನನ್ನ ಬೆಂಬಲ. ಬರೀ ಕೇವಲ ನಾನೊಬ್ಬನು ಮಾತನಾಡಿ ಸಾಲದು, ನನ್ನ ಜೊತೆಗೆ ಬಂದಿರ್ತಕ್ಕಂಥ ಅನೇಕ ಮುಖಂಡರ ಜೊತೆಗೆ ಕರ್ಕೊಂಡೋಗಿದ್ದ ಅವರೆಲ್ಲರ ಜೊತೆಗೆ ಆ ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ನೇರವಾಗಿ ಅವ್ರಿಗೆ ಹೇಳಿದಾಗ ಬಹುಶಃ ನನ್ನ ಬಂದಿರತಕ್ಕಂಥ ಎಲ್ಲ ಬೆಂಗಳೂರು ಈ ರೀತಿಯ ಹಿರಿಯರು, ದೊಡ್ಡವರು, ಅಪ್ಪಾಜಿಯವರು, ಯಡಿಯೂರಪ್ಪ ಅಪ್ಪಾಜಿಯವರು ತಾವು ಸ್ವತಃ ಈ ರೀತಿ ಹೇಳುವಾಗ ನಾವು ನಾವೆಲ್ಲ ಈ ರೀತಿ ನಾವು ವಿರೋಧ ಮಾಡ್ತಕ್ಕಂಥ ಸರಿಯಲ್ಲ, ಅದಕ್ಕೆ ಬೆಂಬಲಿಸ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ ಒಟ್ಟ ನಮ್ಮೆಲ್ಲರ ಹಿರಿಯ ಮಾರ್ಗದರ್ಶನದೊಂದಿಗೆ ಆ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಸರ್ ಅವರು ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯ ಸಮ್ಮುಖದಲ್ಲಿ ನಾನು ಇಪ್ಪತ್ತನೇ ತಾರೀಕು ಕಲಬುರಗಿಗೆ ಹೋಗಿ ಆ ನಾಮಿನೇಷನ್ ಮಾಡಿರ್ತಕ್ಕಂಥ ಹಿಂಪಡೆದು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಅಮರನಾಥ್ ಪಾಟೀಲ್ ಗೆಲುವಿಗೆ ಶ್ರಮಿಸ್ತೀನಿ ಅಂತ ಹೇಳಿ ಹೇಳಿದ್ದೀನಿ. ಇವತ್ತು ನಾನು ಆಫೀಸ್ ತರ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತೇಳಿ ಹೇಳಿ ತಮಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದ. ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಇವತ್ತು ಹಿಂಪಡಿತಕ್ಕಂಥ ಕೊನೆ ದಿನ. ತಮಗೆಲ್ಲ ಗೊತ್ತಿದೆ, ಕಳೆದ ಎರಡು ಎರಡೂವರೆ ವರ್ಷದಿಂದ ನಿರಂತರವಾಗಿ ಈ ಕಲ್ಯಾಣ ಕರ್ನಾಟಕದ ಉದ್ದಗಲಕ್ಕೂ ಕೂಡ ಯಾವ ಪದವೀಧರಾಗಿರ್ತಕ್ಕಂಥ ಅನೇಕ ಪದವೀಧರನ್ನು ಗುರುತಿಸ್ತಕ್ಕಂಥ ಕೆಲಸ, ಅದ್ರ ಜೊತೆಗೆ ಅನೇಕ ಶಿಕ್ಷಕರನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಿ ಯಾರು ಈ ಪದವೀಧರ ಮತ ಹಾಕ್ತಕ್ಕಂಥ ಹಕ್ಕನ್ನು ಪಡೆಯದೇ ಇರ್ತಕ್ಕಂಥವ್ರು, ವಂಚಿತರಾಗಿರ್ತಕ್ಕಂಥವ್ರನ್ನು ಗುರುತಿಸಿ ಅವರಿಗೆ ಮತದಾನ ಹಕ್ಕು ಸಿಗಬೇಕು ಮತ್ತು ಒಬ್ಬ ಪ್ರಾಮಾಣಿಕ ವ್ಯಕ್ತಿಯನ್ನು ಈ ಕ್ಷೇತ್ರದಿಂದ ಆಯ್ಕೆ ಮಾಡಬೇಕು ಅಂತೇಳಿ ನಾನು ಸುಮಾರು ಎರಡು ಎರಡು ವರ್ಷದಿಂದ ನಿರಂತರವಾಗಿ ಪ್ರಯತ್ನ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲ ಮಾಧ್ಯಮದ ಮುಖಾಂತರ. ಬಹುಶಃ ನಾನು ಕೂಡ ಒಬ್ಬ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನನ್ನ ಎಲ್ಲ ಹಿರಿಯರ ಗಮನಕ್ಕೆ ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ನನ್ನ ಅನೇಕ ಕಚೇರಿಗಳು ಕೂಡ ಭೇಟಿ ಕೊಟ್ಟಿರ್ತಕ್ಕಂಥದ್ದು ಮತ್ತು ನನ್ನೆಲ್ಲ ಅನೇಕ ಮುಖಂಡರು ಕೂಡ ನಾ ಮಾಡಿರ್ತಕ್ಕಂಥ ಕೆಲಸಗಳನ್ನು ಕೂಡ ಗಮನ ಸೆಳೆತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಒಬ್ಬ ಭಾರತೀಯ ಜನತಾ ಪಕ್ಷ ಯಾರನ್ನು ಕೂಡ ಇದ್ದರು ಕೂಡ ಅವರೆಲ್ಲರಿಗೂ ಕೂಡ ಪಕ್ಷದಲ್ಲಿ ಟಿಕೆಟ್ ಕೇಳ್ತಕ್ಕಂಥ ಹಾಕಿರ್ತಕ್ಕಂಥ ಆ ಹಿನ್ನೆಲೆಯಾಗಿ ಸುಮಾರು ಎಂಟು ಜನ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಪರವಾಗಿ ಆಕಾಂಕ್ಷಿಗಳಾಗಿ ಇವತ್ತು ಹೈಕಮಾಂಡ್ ಅಂದ್ರೆ ನಮ್ಮ ವರಿಷ್ಠರಿಗೆ ಗಮನ ಸೆಳೆದಿದ್ದೆವು. ಅದರಲ್ಲಿ ಕೊಪ್ಪಳದಿಂದ ಒಬ್ಬರು, ರಾಯಚೂರದಿಂದ, ಶಾಪುರದಿಂದ, ಕಲಬುರಗಿಯಿಂದ, ಬೀದರ್ದಿಂದ, ಹೀಗೆ ತಮಗೆಲ್ಲ ಗೊತ್ತಿದೆ, ನಾಲ್ಕೆಂಟು ಜನ ನಾವೆಲ್ಲ ಭಾರತೀಯ ಜನತಾ ಪಕ್ಷದ ಗೆಲುವಿಗಾಗಿ ಮತ್ತು ಟಿಕೆಟ್ ಯಾರಿಗೆ ಕೊಟ್ಟರು ಕೂಡ ನಾವೆಲ್ಲ ಗೆಲ್ಲಿಸುವ ಹಿನ್ನೆಲೆ ಇಟ್ಕೊಂಡು ಎಲ್ಲ ನೋಂದಣಿ ಮಾಡ್ತಕ್ಕಂಥದ್ದು.